ನಮಸ್ಕಾರ ರೀ ಎಲ್ಲರಿಗೂ. ಭಾರತ ದೇಶದ ಸಾರ್ವತ್ರಿಕ ಚುನಾವಣೆಯ ಫಲಿತಾಂಶ ಏನಾಗತೈತೆ ಅನ್ನೋದು ಭಾಳ ತಲೆಯಾಗೈತಲ್ರಿ ಎಲ್ಲರಿಗೂ. ಯಾವ ಸರ್ಕಾರ ಬರ್ತೈತಿ, ಯಾರು ಪ್ರಧಾನಮಂತ್ರಿ ಆಗ್ತಾರ, N.D.A ಎಷ್ಟು ಆಕೈತಿ, ಇಂಡಿಯಾ ಒಕ್ಕೂಟ ಎಷ್ಟು ಆಕೈತಿ, ಎಲ್ಲರ ತಲೆಯಾಗ ಜಗಲಿ ಕಟ್ಟಿ ಮೇಲೆ ಹಿಡ್ಕೊಂಡು ಹೊರಗೆ ಕಟ್ಟಿ ಮೇಲೆ ಗಿಡದ ನೆಳದಾಗ, ಹೊಲದಾಗ, ಪ್ಯಾಟ್ಯಾಗ, ನಗರದಾಗ, ಸಿಟಿದಾಗ ಎಲ್ಲಿ ನೋಡಿದಲ್ಲಿ ಚರ್ಚೆ ಇದೆ. ಆದ್ರೆ ಕಡಕ ಜವಾರಿ ಕಾಕ ಯಾಕೆ ಹೇಳುವಲ್ಲ ತನ್ನಾಕತ್ತಿರ್ಬೇಕು. ಅದರ ಸಲುವಾಗಿ ಹೇಳಾಕ ಬಂದೇನಿ. No.1 News kannada ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಫೇಸ್ಬುಕ್ದಾಗ ಫಾಲೋ ಮಾಡ್ರಿ, ಅನಿಸಿಕೆಗಳನ್ನ ಹಾಕ್ರಿ. ಪ್ರತಿಯೊಂದು ಸತ್ಯ ವರದಿಗಳನ್ನು ತಗೊಂಡು ಬರುವ ಸಲುವಾಗಿ ಈ ಜವಾರಿ ಕಾಕ ಭಾಳ ಸ್ಟಡಿ ಅಭ್ಯಾಸ ಮಾಡಿ ಈ ಕೂಲಂಕುಷವಾದ ಮಾಹಿತಿ ತೊಗೊಂಬಂದಾನ. ಅದನ್ನು ನಿಮ್ಮ ಮುಂದೆ ಬಿಚ್ಚಿ ಇಡಾಕತ್ತೀನಿ, ನೋಡ್ತೀರಿ. ಭಾರತ ದೇಶದ ಪಂತಪ್ರಧಾನಿ ನರೇಂದ್ರ ಮೋದಿಯ ಭಾರತೀಯ ಜನತಾ ಪಕ್ಷಕ್ಕೆ ತೀವ್ರ ಹಿನ್ನಡೆ, ಭಾರೀ ಹಿನ್ನಡೆ. ಅಬ್ಕಿ ಬಾರ್ 400 ಪಾರ್, ಅಬ್ಕಿ ಬಾರ್ 400 ಪಾರ್ ಅಂದರು. ಕೆಲವು ಜನ ಅಂದರು, ಇನ್ನು ನಾವು ಹೋಟ ಹಾಕಿಲ್ಲ, ಈಗ ಇವರು 400 ಅನ್ನಕತ್ತಾರೆ, ಇದು ಹೆಂಗೆ ಹೋಗಾಕ ನಾವು ಹೋಟ್ ಹಾಕಿಲ್ಲ ಇನ್ನೂ, ಇವ್ರು 400 ಬರ್ತಾವಂತಾರ. ಹಂಗಾದ್ರೆ ಏನಾರೇ ಗುಪ್ತ ಏನಾರೇ ಭಾನಗಡೆ ಮಾಡ್ಯಾರನ್ರಿ? ಇದು ತಲೆಯಾಗ ಬರ್ತೈತಿ ಭಾನಗಡಿ ಮಾಡೋದು. ಯಾಕಂದ್ರೆ ಭಾನಗಡಿ ಮಾಡಾಕ BJP ಎತ್ತಿದ ಕೈ, ಆ ಥರ ಕುತಂತ್ರಿಗಳು ಅದಾರ. ಅವ್ರು ಏನಾದರೂ ಮಾಡಿ ಮತ್ತೆ ಮಷೀನ್ ಉಲಟ ಪಲಟ ಮಾಡಬಹುದು ಅಂತೇಳಿ ಎಲ್ಲರೂ ತಲೆಯಾಗದ ಸಂಶಯ ಇತ್ತು. ಆದ್ರೆ ಅದಕ್ಕೆ ಅನೇಕ ವಿಜ್ಞಾನಿಗಳು ಹೇಳಿದ್ರು ಅದನ್ನು ಹ್ಯಾಕ ಮಾಡೋಕೆ ಬರಂಗಿಲ್ಲ, ಅದು ಬರುವುದಿಲ್ಲ ಅಂತ. ಇನ್ನು ನಾವಂತೂ ವಿಚಾರ ಮಾಡಿದ್ರಪ್ಪ, ಇನ್ನು ಯಾರ್ದಾರೆ ಅಕೌಂಟ್ನಾಗಿನ ಯಾರು ರೊಕ್ಕ ತಗೋತಾರ, ಯಾರ್ದಾರೆ ATMದಾಗ ತೊಗೊಂಡು ಯಾವರೇ ರೊಕ್ಕ ತೊಗೋತಾನೆ, ಯಾವ್ದಾರೆ ಅಕೌಂಟ್ದಾಗಿಂದ ಹೆಂಗೆ ಹ್ಯಾಕ್ ಮಾಡ್ತಾರೆ, ಯಾವ್ದಾರೆ ಮೊಬೈಲ್ ನಂಬರ್ ಯಾವರೇ ತೊಗೋತಾನೆ, ಇವೆಲ್ಲ ಟೆಕ್ನಾಲಜಿ ಇದ್ದಾಗ ಈ ಮತಪೆಟ್ಟಿಗೆಗಳ EVM ಮಷೀನ್ಗಳನ್ನು ಯಾಕೆ ಹೆಂಗೆ ಮಾಡಂಗಿಲ್ಲ ಅಂತೇಳಿ ಯಾರನ್ನ ನಂಬುದ್ರಿ? ಯಾರನ್ನ ನಂಬುದು ಯಾರನ್ನ ಬಿಡೋದು ಅನ್ನೋ ಪರಿಸ್ಥಿತಿ ಬಂದೈತಿ. ಈಗ ಏನಾಗೈತಿ ಹೇಳ್ತಾನೆ ಕೇಳ್ರಿ. UP, Bihar, Paschim Bangala, Maharashtra, Andhra, Telangana, Madhya Pradesh, Rajasthan BJPಗೆ ಭಾರಿ ಹಿನ್ನಡೆ. ಭಾರತ ದೇಶದಲ್ಲಿ ಅತಿ ಹೆಚ್ಚು ಲೋಕಸಭಾ ಸದಸ್ಯ ಸ್ಥಾನ ಹೊಂದಿದಂಥ UPಯಲ್ಲಿ ಭಾರಿ ಹಿನ್ನಡೆ ಆಗಾಕತೈತಿ. ಈ ಲೋಕಸಭಾ ಚುನಾವಣೆ ಆದ ತಕ್ಷಣ UPಯ ಯೋಗಿನಾಥನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ತಾರೆ ಮೊದಲು. ಬಿಹಾರದಾಗೂ ಪರಿಸ್ಥಿತಿ ಹಂಗೈತ್ರಿ. ಬಿಹಾರದಾಗ ಗೋಬ್ಯಾಕ್ ಅಂದ್ರೆ ಮೋದಿಗೆ, ಅಲ್ಲಿಯೂ ಲಾಲು ಪ್ರಸಾದ್ ಯಾದವ್, UPದಾಗ ಹೆಂಗೆ ಅಖಿಲೇಶ್ ಯಾದವ್ ಅಲ್ಲಿ ಹೆಂಗೆ ಸಂಘಟನೆ ಮಾಡ್ಕೊಂಡಾರ, ಅದೇ ರೀತಿ ಬಿಹಾರದಾಗೂ ಸಹಿತ ಲಾಲು ಪ್ರಸಾದ್ ಯಾದವ್ ಅವನ ಮಗ ಭಾಳ ಮ್ಯಾಜಿಕ್ ಮಾಡ್ತಾರ, ನೋಡ್ಕೋತ ನಡ್ರಿ. ಇನ್ನು ಪಶ್ಚಿಮ ಬಂಗಾಳ 48 ಸ್ಥಾನಗಳು, ದೊಡ್ಡ ಕ್ಷೇತ್ರ. ಅಲ್ಲಿ ಮಮತಾ ದೀದಿ ಮ್ಯಾಜಿಕ್ ನಡೆಯುವುದು, ಅಲ್ಲಿ ಭಾರಿ ಹಿನ್ನಡೆ ಆಕೈತಿ. ಇದೇ ಮೋದಿಗೆ 10 ವರ್ಷಗಳಲ್ಲಿ ಮಾಡಿದ ಸಾಧನೆಗಳು ಏನು ಮೋದಿ? ಬೆಲೆ ಏರಿಕೆ ನಿಯಂತ್ರಣ ಇಲ್ಲ, 2 ಕೋಟಿ ಉದ್ಯೋಗ ಇಲ್ಲ, 1500 ರೂಪಾಯಿ ಗ್ಯಾಸ್ ಬಂತು, 15 ಲಕ್ಷ ರೂಪಾಯಿ ಬ್ಯಾಂಕಿಗೆ ಹಾಕ್ತಾನಂದ್ರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದರು. ಏನಾತು? ಬರೀ ಹಿಂದೂ ಮುಸ್ಲಿಂ ಮಂದಿರ್ ಮಸ್ಜಿದ್ ಅಜೆಂಡಾ ಒಂದೇ. ಕೇಳಿದ ತಕ್ಷಣ ಇದೊಂದು ಕಾಮಿಡಿ ಅಂದುಬಿಟ್ರು. ಎಲ್ಲರಿಗೂ ಯಮಾರಿಸಿದರು. ಅದಾನಿ ಅಂಬಾನಿ ಶ್ರೀಮಂತರಾದರು. ಅದೇ ರಾಹುಲ್ ಗಾಂಧಿ ಪ್ರತಿ ಏರ್ಪೋರ್ಟ್ ಅಡ್ಡಾಡಿ ಇದೇ ಏರ್ಪೋರ್ಟ್ಗಳನ್ನ ಮಾರಾಟ ಮಾಡ್ಯಾರ ನೋಡ್ರಿ ಅಂತ ಹೇಳಿದರು. ಯಾವ ಏರ್ಪೋರ್ಟ್ ಉಳ್ದಾವ್ರಿ? ಎಲ್ಲ ಖಾಸಗೀಕರಣ ಆಗ್ಯಾವ. ಇನ್ನು ಭಾರತ ದೇಶದಲ್ಲಿ ಈ ಪಂತಪ್ರಧಾನಿ ಮೋದಿ ಅವರು ಮತ್ತೆ ಅಧಿಕಾರ ತಗೊಂಡ್ರ ಎಲ್ಲವೂ ಖಾಸಗೀಕರಣ ಆಗುವುದು, ಮೀಸಲಾತಿನ ಆಗೋದಿಲ್ಲ. ಖಾಸಗೀಕರಣ ಮಾಲಕ ಅವ ಯಾಕೆ ಮೀಸಲಾತಿ ತಗೋತಾನ್ರಿ? ತನಗೆ ಯಾವ ಕೆಲಸ ಮಾಡ್ತಾನ ಅವ್ನು ತೊಗೊಳವ್ರಲ್ಲ, ಪಗಾರ ಅವ್ನು ಕೊಡವ, ಅಲ್ಲಿ ಮೀಸಲಾತಿ ಅನ್ನೋದು ಬರೋದು. ಸರ್ಕಾರಿ ನೌಕರಿ ಇದ್ರೆ ಮಾತ್ರ ಮೀಸಲಾತಿ. ಇನ್ನು ಖಾಸಗೀಕರಣ ಆದ್ರೆ ಮತ್ತೆ ಮೀಸಲಾತಿ ಹೆಂಗೆ ಬರ್ತಾವ್ರಿ? ಭಾಳ ಯುವಕರು ವಿಚಾರ ಮಾಡ್ತಾರೆ ಇವತ್ತು. ಆ ವಿಚಾರ ಮಾಡೇ ಇವತ್ತು ಕಾಂಗ್ರೆಸ್ ಮತ್ತು ಇಂಡಿಯಾ ಒಕ್ಕೂಟಕ್ಕೆ ಭಾರಿ ಬೆಂಬಲ ಕೊಟ್ಟಾರ. ಮತದಾನ 78 ಎಲ್ಲಿ ಆಗೈತಿ ಅಲ್ಲಿ ಅಹಿಂದ ಮತಗಳ ಕ್ರೋಢೀಕರಣದಿಂದ ಇಂಡಿಯಾ ಒಕ್ಕೂಟಕ್ಕೆ ಭಾರಿ ಲಾಭ ಐತಿ. 50, 51, 49 ಎಲ್ಲಿ ಐತಿ ಅಲ್ಲಿ BJP ಹಿನ್ನಡೆ ಸಾಧಿಸ್ತೈತಿ. ಯಾಕಂದ್ರೆ ಕರ್ನಾಟಕದಾಗ ಗ್ಯಾರಂಟಿ ಹೆಂಗೈತಿ ಹಂಗೆ ತೆಲಂಗಾಣದಾಗೂ ಗ್ಯಾರಂಟಿ ಐತ್ರಿ. ಬಸ್ನ್ಯಾಗ ಫ್ರೀ ಹೊಂಟಾರ, ಅಲ್ಲಿಯೂ ಕರೆಂಟ್ ಫ್ರೀ, ಅಲ್ಲಿಯೂ ಹೋಗಿ ಹೋಗಿ ಮ್ಯಾಜಿಕ್ ಮಾಡಿದರು. ಅಲ್ಲಿಯೂ ಇರುವಂಥ ಸ್ಥಾನ 16, 17 ಸ್ಥಾನಗಳೆಲ್ಲ ಇನ್ನು ಕಾಂಗ್ರೆಸ್ ಮಡಿಲಿಗೆ ಬರುವುದು. ಇಲ್ಲಿ ಇಂಡಿಯಾ ಒಕ್ಕೂಟ, ಮಹಾರಾಷ್ಟ್ರದಲ್ಲಿ ಶರದ್ ಪವಾರ್ನಂಥ ಬಲಾಢ್ಯರು, ಠಾಕ್ರೆನಂಥವರು ಎಲ್ಲರೂ ಒಕ್ಕೂಟದಿಂದ ಒಂದಾಗಿ ಇವತ್ತು ರಾಹುಲ್ ನೇತೃತ್ವದಾಗ ಓಡಾಡಕತ್ತಾರ. ಇನ್ನು ರಾಹುಲ್ದು ಏನಾದರೂ ಮೆಜಾರಿಟಿ ಬಂತಂದ್ರೆ ಪ್ರಿಯಾಂಕಾ ಗಾಂಧಿ, ಪ್ರಿಯಾಂಕಾ ವಾದ್ರಾ, ಇಂದಿರಾ ಗಾಂಧಿನ ಬಿಟ್ಟರೆ ಎರಡನೇ ಮಹಿಳೆ ಪ್ರಿಯಾಂಕಾ ವಾದ್ರಾ ಪ್ರಧಾನಮಂತ್ರಿ ಆಗತಾಳ ಅನ್ನೋದು ಒಬ್ಬರು ಜ್ಯೋತಿಷಿ ಮಹಾಸ್ವಾಮಿಗಳು ಸಹಿತ ಹೇಳ್ಯಾರ. ಇನ್ನು ಯಾವ ರೀತಿ ಎಲ್ಲಿ ಆಗತೈತಿ, ಏನು ಆಗತೈತಿ ನೋಡಬೇಕು. ಅಖಿಲೇಶ್ ಯಾದವ್, ಫಾರೂಕ್ ಅಬ್ದುಲ್ಲಾ, ಅನೇಕರು, ಕೇಜ್ರಿವಾಲ, ಇವ್ರು ಎಲ್ಲರೂ ಕೂಡ್ಕೊಂಡು ಇವತ್ತು ಮೋದಿನ ಬೆನ್ನ ಹತ್ಯಾರ. ಮೋದಿ ಹಟಾವ್ ದೇಶ್ ಬಚಾವ್ ಅಂತಾರ. ಮೋದಿ ಹಟಾವ್ ದೇಶ್ ಬಚಾವ್. ಇದರ ಪ್ರಕಾರ ನೋಡಿದರೆ 543 ಸೀಟದಲ್ಲಿ ಈಗ ಇಂಡಿಯಾ ಒಕ್ಕೂಟ 300 ಹೊಂಟೈತ್ರಿ. ಇದು ಬರೇ 150ಕ್ಕೆ ನಿಂತೈತಿ. ಸಮೀಕ್ಷೆಗಳು ತೋರ್ಸಾಕತ್ತಾವ. ಕೆಲವು ಫೇಕ್ ಸಮೀಕ್ಷೆಗಳು, ಮಾರಾಟವಾದ ಮಾಧ್ಯಮಗಳು ಭಾರತೀಯ ಜನತಾ ಪಕ್ಷನ ರುಬ್ಬಾಕತ್ತಾರ, ಭಾರತೀಯ ಜನತಾ ಪಕ್ಷದ ತೋರಿಸ್ತಾರೆ. ಆದರೆ ನಿಜವಾದ ಮಾಧ್ಯಮಗಳು ಮಾತ್ರ ಇವತ್ತು ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶದಲ್ಲಿ ಬಹಳಷ್ಟು ಸತ್ಯಾಂಶಗಳಿಂದ ತೋರ್ಸಾಕತ್ತಾರ. ಸತ್ಯ ಯಾವಾಗಲೂ ಸಾಯುವುದಿಲ್ಲ. ಸುಳ್ಳೇ ಇವತ್ತು ವೈಭವೀಕರಣ ಆಗಾಕತೈತಿ. ಆದ್ರೆ ಭಾರತದ ಪರಿಸ್ಥಿತಿ ಏನೈತ್ರಿ? ನಿರುದ್ಯೋಗಿ ತಾಂಡವ ಆಡಾಕತೈತಿ. ದಿನಗೂಲಿ ಮಾಡೋ ನೌಕರಿ ಇಲ್ಲ, ಕೆಲಸ ಇಲ್ಲ. ಕೆಲಸ ಇಲ್ಲದನ ಕೊರೋನಾದಲ್ಲಿ ಏನೇನಾತ್ರಿ ಪರಿಸ್ಥಿತಿ ನೋಡಿದ್ರಲ್ಲ, ಛಿದ್ರ ಛಿದ್ರಾಗಿ ಹೋದರು, ಎಲ್ಲೆಲ್ಲೋ ಹೋಗಿ ರಸ್ತೆ ರೈಲ್ವೆ ಹಳಿಗಳ ಮೇಲೆ ಬಿದ್ದು ಸತ್ತರು. ಅವೆಲ್ಲ ವಿಚಾರ ಮಾಡಿ ಇವತ್ತು ಮತದಾನ ಮಾಡ್ಯಾನ ಇದೇ ಮೋದಿ. ಎಲ್ಲಿ ಭಾಷಣ ಮಾಡಕ್ಕೆ ಹೊಂಟಾರ ಮೋದಿ ಅವ್ರ ಚೇರೇನು ನೋಡಿರಲ್ಲ. ಮೊದಲು ಎಷ್ಟು ಚಂದ ಇತ್ತು ಮೋದಿ ಅವ್ರ ಭಾಷಣ. ಬಾಯಿಯೋ ಬೈನೋ ಅಂದ ತಕ್ಷಣ ಕೈ ಮಾಡ್ತಿದ್ರು, ಬೋಲೋ ಭಾರತ್ ಮತಾಕಿ ಅಂದ ತಕ್ಷಣ ಜೈ ಅಂತೇಳಿ ಜೋರು ಒದರ್ತಿದ್ರು. ಆದರೆ ಈಗ ಮೋದಿಯವ್ರ ಮುಖ ಎಷ್ಟು ಸಪ್ಪಾಗೈತಲ್ರಿ. ಸಪ್ಪಗಾಗೈತಂದ್ರೆ ಇನ್ನು ಅಧಿಕಾರ ಬಿಡುವ ಪರಿಸ್ಥಿತಿ ಬಂದೈತ್ರಿ. ಇನ್ನು ಅಧಿಕಾರ ಬಿಡುವ ಪರಿಸ್ಥಿತಿ ಬಂದಾಗ RSSದವರು ಸುಮ್ಕೊಂಡುದಿಲ್ಲ, ಅಲ್ಲಿ ಮತ್ತೊಬ್ಬನ ತಯಾರು ಮಾಡ್ತಾರೆ RSSದವ್ರು. RSS ಹಿಡಿತದಲ್ಲಿ ಸಹಿತ ಮೋದಿ ಇವತ್ತು ಇಲ್ಲ. RSS ಆದೇಶಗಳನ್ನು ಧಿಕ್ಕರಿಸಿ ಮೋದಿ ಇವತ್ತು ತನ್ನದೇ ಆದಂಥ ಒಂದು ಸ್ವಾಯತ್ತತಾ ತಂಡವನ್ನು ತಯಾರು ಮಾಡಕತ್ತಾರ. ಇದು ಭಾಳ ಗುಪ್ತ ವಿಷಯ ಐತ್ರಿ. ಹಂಗಾದ್ರೆ ಪ್ರಜ್ಞಾವಂತರು, ಹಿತಚಿಂತಕರು ಭಾರತ ದೇಶದಲ್ಲಿ ಇಂಡಿಯಾ ಒಕ್ಕೂಟ ಎಷ್ಟು ಸೀಟ್ ಬರ್ತಾವ, ಮೋದಿ N.D.A ಎಷ್ಟು ಬರ್ತಾವ ಅನ್ನೋದು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಜನ ಚಿಂತಾಕ್ರಾಂತ ಆಗ್ಯಾರ, ಜನ ಭಾಳ ತ್ರಾಸ ಪಡ್ಕೊಳಕತ್ತಾರ್ರಿ, ಭಾಳ ತೊಂದರೆಗೊಳಪಟ್ಟಾರ, ಅನೇಕ ಕಾರ್ಖಾನೆದವರು ಭಾಳ ಹಾಳಾಗಿ ಹೋಗ್ಯಾರ, ಎಷ್ಟೋ ಕೆಲಸವಿಲ್ಲದ ಬೀದಿಯಲ್ಲಿ ತಿರುಗಾಡಕತ್ತಾರ ಇಂದಿನ ಯುವಕರು. ಭಾರತದ ಶಕ್ತಿಯುಂತ ನಾರಿ ಶಕ್ತಿ ಸಹಿತ ಸಬಲೀಕರಣ ಯೋಜನೆಯಿಂದ ವಿಫಲ ಆಗಿ ಇವತ್ತು ಬಹಳಷ್ಟು ತೊಂದರೆಗೊಳಪಟ್ಟಾರ. ಹಂಗಾದ್ರೆ ಮೋದಿಯವರು ಭಾರತದ ಪ್ರಧಾನಮಂತ್ರಿ ಆಗ್ತಾರೋ, ಪ್ರಿಯಾಂಕಾ ವಾದ್ರಾ ಆಗ್ತಾಳೋ ಅನ್ನೋದು ಕಮೆಂಟ್ ಬಾಕ್ಸ್ನಾಗ ಕಡಕ ಜವಾರಿ ಕಾಕನ ಅನಿಸಿಕೆ ಬಾಕ್ಸ್ನಾಗ ಹಾಕ್ರಿ. ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ದಾಗ ಫಾಲೋ ಮಾಡಿರಿ. ನೀವು ಎಷ್ಟು ಫಾಲೋ ಮತ್ತು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಿ ಅದು ನನಗೊಂದು ಭಾಳ ಶಕ್ತಿ ಬರ್ತೈತಿ. ಮತ್ತೊಂದು ಗ್ರೌಂಡ್ ರಿಪೋರ್ಟ್ ತೊಗೊಂಡು ಬರ್ತೀನಿ. ಹಂಗಾದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಇಂಡಿಯಾ ಒಕ್ಕೂಟ ಭಾರಿ ಪೆಟ್ಟು ಕೊಟ್ಟೈತಿ, ಬಿರುಗಾಳಿ ಅಲೆ ಎದ್ದೈತಿ. ಹಂಗಾದ್ರೆ ಮೋದಿ ಭಾರತೀಯ ಜನತಾ ಪಕ್ಷ ಸೋಲಿನ ದವಡೆ ಎತ್ತ, ಕಮಲು ಕಮರಿತು, ಕೈ ಎದ್ದು ನಿಲ್ಲಿತು. ಇದೇ ಇವತ್ತಿನ ವಿಶೇಷ ಗ್ರೌಂಡ್ ರಿಪೋರ್ಟ್. ಹಂಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.